ಕೋಮುವಾದಿ ಪಕ್ಷದ ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಲೀಡರ್ಗಳು ಇವತ್ತು ಕಾಂಗ್ರೆಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಮುಖಂಡರು ಡೆಲ್ಲಿ ಪ್ರವಾಸದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಕರ್ನಾಟಕವನ್ನ, ಕನ್ನಡಿಗರನ್ನ, ಕನ್ನಡ ಕನ್ನಡಿಗರ ಕರ್ನಾಟಕವನ್ನ ಕಡೆಗಣಿಸಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಾದಿಯಾಗಿ ಎಲ್ಲರೂ ದಿಲ್ಲಿಯ ಜಂತರ್ ಮಂತರ್ನಲ್ಲಿ ಹೋಗಿ ಕೇಂದ್ರ ಮತ್ತು ಮೋದಿ ಸರ್ಕಾರದ ಅವರ ಒಂದು ತತ್ವ ಸಿದ್ಧಾಂತಗಳ ವಿರೋಧವಾಗಿ ಅಲ್ಲಿ ಪ್ರತಿಭಟನೆ ಮಾಡತಕ್ಕಂತ ಸಂದರ್ಭದಲ್ಲಿ ಇವತ್ತು ಯಾರೂ ಇಲ್ಲದೆ ಇರತಕ್ಕಂತ ಈ ಕಾಂಗ್ರೆಸ್ ಪಕ್ಷದ ಕಚೇರಿಗೆ ಬೀಗ ಇರತಕ್ಕಂಥದ್ದನ್ನು ಮನಗಂಡು ಒಂದು ಯಾವುದೇ ರಣಹೇಡಿಗಳಂತೆ ಬಿಜೆಪಿ ಕಾರ್ಯಕರ್ತರು ಬಂದು ಇವತ್ತು ಆಫೀಸ್ನಲ್ಲಿ ನುಗ್ತಕ್ಕಂತ, ಕಾಂಗ್ರೆಸ್ ಪಕ್ಷದ ಮುಖವಾಣಿಯಾಗಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಆಫೀಸ್ನಲ್ಲಿ ನುಗ್ತಕ್ಕಂತ ಹೇಡಿತನದ ಕೆಲಸ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಆಫೀಸ್ ಬಾಗಿಲು ತೆರೆದಾಗ ಅವರು ಬರಬೇಕಾಗಿತ್ತು. ಇವತ್ತು ಕಾಂಗ್ರೆಸ್ ಪಕ್ಷದ ಬಾಗಿಲು ಬಂದಾದಾಗ ರಣಹೇಡಿಗಳಂತೆ ಬಂದಿದ್ದಾರೆ. ಇವತ್ತು ಈ ರಾಜ್ಯದಲ್ಲಿ ಕೋಮುವಾದಿಗಳ ಅಟ್ಟಹಾಸ ಎಲ್ಲೆಯನ್ನು ಮೀರಿದೆ. ಕರ್ನಾಟಕ ಕುವೆಂಪು ಕರ್ನಾಟಕ, ಕರ್ನಾಟಕ ಬಸವಣ್ಣನ ಕರ್ನಾಟಕ, ಇದು ಕರ್ನಾಟಕ ಸರ್ವ ಜನಾಂಗದ ಶಾಂತಿಯ ತೋಟ. ಈ ತೋಟಕ್ಕೆ ನುಗ್ತಕ್ಕಂತ ಈ ಕೋಮುವಾದಿಗಳನ್ನ ಬಗ್ಬಡಿತಕ್ಕಂತ ಕೆಲಸವನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ನಾಡಿನ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಆದಿಯಾಗಿ ಎಲ್ಲರೂ ನಾವು ಸದೆಬಡಿತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಇಚ್ಛೆ ಪಡ್ತೇನೆ.
ಏನ್ ಏನ್ ಘೋಷಣೆ ಕೊಟ್ರಿ ಅವ್ರೇನ್
ಧಿಕ್ಕಾರ ಧಿಕ್ಕಾರ ಮೋದಿಗೆ ಧಿಕ್ಕಾರ. ಏನಾಗಿದೆ ಗೊತ್ತಿದ್ದೇನ್ರಿ, ಇವ್ರಿಗೆ ನಮ್ ರೊಕ್ಕ ಕೇಳಂದ್ ಇದು ಮಾಡಕತ್ತಾರ. ಸಿಟ್ಟು ಬಂದೈತ್ರಿ. ನಮ್ ರೊಕ್ಕ ಕೊಡ್ರಿ, ಇಲ್ಲ ಸೆಂಟ್ರಲ್ ಅದಕ್ ಬೇಕು ನಮಗ್ರಿ. ನಮ್ ದುಡ್ಡು ಕೇಳಕತ್ತೇವ್ ನಾವು. ಏನ್ ಈ ಮೋದಿ ಮನೆ ರೊಕ್ಕ ಕೇಳ್ತಲ್ಲ, ಏನ್ ಅಮಿತ್ ಶಾ ಮನ್ಯಾಗಿಂದ ರೊಕ್ಕ ಕೇಳ್ತಲ್ಲ, ನಮ್ ರೊಕ್ಕ ಕೊಡುತ್ತ ನಾವ್ ಕೇಳಕ್ ಹೋದ್ರ ಇವ್ರಿಗೆ ಇದ್ರಾಗ ಏನಾಗಿದೆ ಅಂದ್ರೆ ಅವ್ರಿಗೀಗ ಮಕ್ಕಳಿಗೆ ಬಿಸಿ ಹತ್ತಿದೆ. ಏನಾಗ್ಬಿಟ್ಟು ಅವ್ರು ಸೋ ಈ ಲೋಕಸಭಾದಾಗ ಸೋಲ್ತಂತೇಳಿ ಒಂದ್ ಏನ್ ಅವ್ರಿಗೆ ಮನವರಿಕೆ ಆಗಿದೆಯಲ್ಲ, ಅದ್ರ ಸಲುವಾಗಿ ಅವ್ರಿಗೆ ಒಂದ್ ಇದನ್ನಾಗಿದೆ. ಅವ್ರಿಗೆ ಏನಾದ್ರು ಮಾಡಿ ಇದು ಮಾಡ್ಬೇಕಾಗಿದೆ. ಅದ್ರ ನಾವು ರೊಕ್ಕ ಕೇಳೋರ, ನಾವು ಮೋದಿಗೆ ಧಿಕ್ಕಾರ ಅನ್ನೋರ. ಇವ್ರು ಹತ್ತು ಸಲ ನೂರ್ ಸಲ ಮೋದಿಗೆ ಧಿಕ್ಕಾರ ಅಂತ. ಇವ್ರಿಗೆ ನಮಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅನ್ನೋದು ನೈತಿಕತೆನೇ ಇಲ್ಲ. ನಾವು ಮಾತ್ರ ಕಲಾಖಂಡಿತ ಮೋದಿಗೆ ಧಿಕ್ಕಾರ, ಅಮಿತ್ ಶಾಗೆ ಧಿಕ್ಕಾರ, ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ ಅಂತ ಕಲಾಖಂಡಿತವಾಗಿ ಹೇಳ್ತೀವಿ ನಾವು.